ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾರಿಗೆ ನೌಕರರು ಸಮರವನ್ನ ಸಾರ್ತಾ ಇದ್ದಾರೆ. ನಾಳೆ KSRTC ಹಾಗೂ BMTC ಬಸ್ ಮುಷ್ಕರಕ್ಕೆ ನೌಕರರು ಕರೆಯನ್ನ ನೀಡಿದ್ದಾರೆ. ನಾಳೆಯಿಂದ ರಸ್ತೆಗೆ ಇಳಿಯಲ್ವಂತೆ ಸರ್ಕಾರಿ ಸಾರಿಗೆ ಬಸ್ಗಳು. ನಾಳೆಯಿಂದ ಸಾರಿಗೆ ನೌಕರರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಎಲ್ಲಾ ರೀತಿ ಪ್ರಯತ್ನಗಳಿಗಾಗಲೇ ಆಗ್ತಾ ಇದೆ, ತಯಾರಿಗಳಾಗ್ತಾ ಇದೆ. ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ಸಜ್ಜಾಗಿದ್ದಾರೆ ಸಾರಿಗೆ ಸಂಘಟನೆಗಳು. ವೇತನ ಹೆಚ್ಚಳ ಮಾಡದ ಸರ್ಕಾರಿ ಸರ್ಕಾರದ ಮೇಲೆ ನೌಕರರ ಸಿಟ್ಟನ್ನ ತೋರಿಸ್ತಾ ಇದ್ದು, ನೌಕರರ ಮುಖಂಡ ಅನಂತ ಸುಬ್ರಾವ್ ನೇತೃತ್ವದಲ್ಲಿ ಮುಷ್ಕರಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಸಿಎಂ ಸಾರಿಗೆ ನಿಗಮದ ಅಧಿಕಾರಿಗಳಿಗೆ ಮುಷ್ಕರದ ನೋಟಿಸ್ ಅನ್ನ ಕೂಡ ಕೊಡಲಾಗಿದೆ. ಇನ್ನು ಹಲವು ಬೇಡಿಕೆಗಳನ್ನ ಇಲ್ಲಿ ಈಡೇರಿಸಬೇಕು ಅಂತ ಇಲ್ಲಿ ನೌಕರರು ಒತ್ತಾಯವನ್ನ ಕೋರ್ತಾ ಇದ್ದಾರೆ. ಪ್ರಮುಖವಾಗಿ ಮೂವತ್ತೆಂಟು ತಿಂಗಳ ವೇತನ ಬಾಕಿ ಹಣವನ್ನ ಬಿಡುಗಡೆ ಮಾಡಬೇಕು, ಸಾರಿಗೆ ನಿಗಮದ ವಿದ್ಯುತ್ ಬಸ್ಗಳಲ್ಲಿ ಚಾಲಕರಿಗೆ ಕೆಲಸವನ್ನ ನೀಡಬೇಕು, ಒಂದು ಒಂದು ಎಪ್ಪತ್ನಾಲ್ಕರಿಂದಲೇ ಹೊಸ ವೇತನ ಪರಿಷ್ಕರಣೆಯಾಗಬೇಕು, ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಸಂಸ್ಥೆಯ ಚಾಲಕರಿಗೆ ಕೆಲಸಗಳನ್ನ ಕೊಡಬೇಕು, ಖಾಸಗೀಕರಣ, ಭ್ರಷ್ಟಾಚಾರ, ಸಿಬ್ಬಂದಿ ಮೇಲಿನ ಕಿರುಕುಳ ಇದೆಲ್ಲವೂ ಕೂಡ ನಿಲ್ಲಬೇಕು, ಸಾರಿಗೆ ನಿಗಮದ ವಿದ್ಯುತ್ ಬಸ್ಗಳಲ್ಲಿ ಸಂಸ್ಥೆಯ ಚಾಲಕರಿಗೆ ಕೆಲಸವನ್ನ ನೀಡಬೇಕು ಅಂತ ಇಲ್ಲಿ ಹಲವು ಬೇಡಿಕೆಗಳನ್ನ ಈಡೇರಿಸುವಂತೆ ನೌಕರರು ಒತ್ತಾಯವನ್ನ ಮಾಡ್ತಿದ್ದಾರೆ. ಇದರ ಬೆನ್ನಲ್ಲೇ ಸಿಎಂ ಕೂಡ ಇವತ್ತು ಸಭೆಯನ್ನ ಕೂಡ ಕರೆದಿದ್ದಾರೆ. ಸಾರಿಗೆ ಮುಖಂಡರ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಿಗದಿಯಾಗಿದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನು ಕರೆದಿದ್ದಾರೆ. ವಿಧಾನಸೌಧದಲ್ಲಿ ಸಭೆಯನ್ನ ನಡೆಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಈ ಹಿಂದೆ ಸಿಎಂ ಜೊತೆ ನಡೆದಂತಹ ಎರಡು ಸಭೆಗಳು ಅಪೂರ್ಣವಾಗಿತ್ತು. ಬೇಡಿಕೆ ಈಡೇರದಿದ್ರೆ ನಾಳೆ ಮುಷ್ಕರಕ್ಕೆ ನೌಕರರು ಕರೆಯನ್ನ ಕೊಟ್ಟಿದ್ದಾರೆ. ಬೇಡಿಕೆ ಈಡೇರಿಸದ ಹೊರತು ಮುಷ್ಕರ ವಾಪಸ್ ಪಡೆಯಲ್ಲ ಅಂತ ಈ ಬಾರಿ ಪಟ್ಟು ಹಿಡಿತಾ ಇದ್ದಾರೆ. ಬಿಗಿಪಟ್ಟನ್ನ ಹಿಡಿತಾ ಇದ್ದಾರೆ ಸಾರಿಗೆ ಮುಖಂಡರು ಹಾಗೂ ನೌಕರರು. ಪ್ರತಿ ಬಾರಿಯೂ ಕೂಡ ಭರವಸೆ ಭರವಸೆಯಾಗಿಯೇ ಉಳಿಯುತ್ತೆ ಹೊರತು ಯಾವುದೂ ಕೂಡ ಸತ್ಯಾಂಶ ಹೊರಗಡೆ ಬರುವುದಿಲ್ಲ. ಜೊತೆಗೆ ತಾವು ಕೊಟ್ಟಂತಹ ಭರವಸೆಗಳನ್ನ ಈಡೇರಿಸುವುದಕ್ಕೆ ಸರ್ಕಾರ ಮುಂದಾಗೋದಿಲ್ಲ. ಕಣ್ಣಿಗೆ ಬೆಣ್ಣೆ ಹಚ್ಚುವಂತಹ ಕೆಲಸವನ್ನ ಮಾಡುತ್ತೆ ಹೊರತು ನಮ್ಮ ಬೇಡಿಕೆಗಳು ಯಾವುದೇ ಕಾರಣಕ್ಕೂ ಈಡೇರುವುದಿಲ್ಲ. ಈ ಬಾರಿ ಈಡೇರಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾರಿಗೆ ನೌಕರರು ಇವತ್ತು ಮುಷ್ ನಾಳೆ ಮುಷ್ಕರಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ. ಕಿರಣ್ ಸೂರ್ಯ, ಈ ಹಿಂದೆ ಕೂಡ ಎರಡು ಸಭೆಗಳಾಗಿತ್ತು, ಅಪೂರ್ಣ ಆಗಿತ್ತು. ಅಂದ್ರೆ ಈ ಬಾರಿ ಅಂತೂ ಪಟ್ಟು ಹಿಡಿದುಕೊಳ್ತಿದ್ದಾರೆ. ಪ್ರತಿ ಬಾರಿ ಭರವಸೆ ಭರವಸೆಯಾಗಿ ಉಳಿಯುತ್ತೆ ಹೊರತು ಯಾವುದೂ ಕೂಡ ಈಡೇರಲ್ಲ ಅನ್ನುವಂಥದ್ದು ಇಲ್ಲಿ ಅವರ ಆಶಯ ಆಗಿದೆ. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಏನಾಗಬಹುದು, ಏನ್ ನಿರ್ಧಾರಗಳು ತೆಗೆದುಕೊಳ್ಳಬಹುದು?
ಹೌದು ಶಕುಂತಲಾ, ಈಗಾಗಲೇ ಎರಡು ಪ್ರಮುಖ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸಾರಿಗೆ ನೌಕರರು ಈಗಾಗಲೇ ನಾಳೆ ಬೆಳಗ್ಗೆಯಿಂದಲೇ ಮುಷ್ಕರವನ್ನು ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲಾ ರೀತಿಯಲ್ಲೂ ಒಂದು ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ವಿಧಾನಸೌಧದಲ್ಲಿ ಸಾರಿಗೆ ಮುಖಂಡರ ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಈ ಸಾರಿಗೆ ಮುಖಂಡರ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆಯಾಗುವಂತಹ ವಿಚಾರ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿವರೆಗೂ ಕೂಡ ಹೆಚ್ಚಳವಾಗಿದ್ದಂತಹ ಅರಿಯರ್ಸ್ ಅಂದ್ರೆ ಮೂವತ್ತ ಎಂಟು ತಿಂಗಳ ಅರಿಯರ್ಸ್ ಹಣವನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಇದು ಒಂದು. ಎರಡನೇದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಇಲ್ಲಿವರೆಗೂ ಅಂದ್ರೆ ಜುಲೈ ತಿಂಗಳವರೆಗೂ ಒಟ್ಟು ಹದಿನೆಂಟು ತಿಂಗಳ ಅರಿಯರ್ಸ್ ಹಣ, ಒಟ್ಟು ಐವತ್ತ ಎಂಟರಿಂದ ಅರವತ್ತು ತಿಂಗಳವರೆಗೂ ಕೂಡ ಬಾಕಿ ನೀಡಬೇಕಾಗಿರಂತಹ ಅರಿಯರ್ಸ್ ಹಣವನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನ್ ವೇತನ ಹೆಚ್ಚಳ ಮಾಡಬೇಕಾಗಿತ್ತು, ಆ ವೇತನ ಇಲ್ಲಿವರೆಗೂ ಕೂಡ ಹೆಚ್ಚಳ ಆಗಿಲ್ಲ. ಆ ನಿಟ್ಟಿನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಷ್ಟು ವೇತನವನ್ನ ಹೆಚ್ಚಳ ಮಾಡಬೇಕು. ವೇತನ ಹೆಚ್ಚಳ ಮಾಡ್ಲಿಕ್ಕೆ ಮುಂದಾಗ್ಲಿಲ್ಲ ಅಂದ್ರೆ ನಮ್ಮ ಮುಷ್ಕರ ವಾಪಸ್ ಆಗೋದಿಲ್ಲ, ಅಹೋರಾತ್ರಿ ಕಂಟಿನ್ಯೂ ಆಗತ್ತೆ ಅಂತೇಳಿ. ಈ ಹಿಂದೆ ಕೂಡ ಎರಡು ಬಾರಿ ಇದೇ ಸಾರಿಗೆ ಸಂಘಟನೆಗಳ ಮುಖಂಡರೊಂದಿಗೆ ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನ ಮಾಡಿದ್ರು. ಈ ಸಭೆಯಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಈಗ ಮುಷ್ಕರವನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಆ ಸಿಎಂ ಅವರ ಒಂದು ಮಾತಿಗೆ ಬೆಲೆಯನ್ನ ಕೊಟ್ಟು ಇದೇ ಜಂಟಿ ಕ್ರಿಯಾ ಸಮಿತಿಯ ಮುಖಂಡರು ಮುಷ್ಕರವನ್ನ ವಾಪಸ್ ಪಡೆದಿದ್ರು. ಆದ್ರೆ ಈ ಬಾರಿ ಮುಷ್ಕರ ವಾಪಸ್ಸನ್ನ ಪಡೆಯುವಂಥದ್ದು ಅಥವಾ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂತ ಒಂದು ಮಾತುಗಳ ಹಿನ್ನೆಲೆಯಲ್ಲಿ ಏನಾದ್ರೂ ಮುಷ್ಕರಕ್ಕೆ ವಾಪಸ್ ತೆಗೆದುಕೊಳ್ಳುವಂತ ಮನಸ್ಥಿತಿ ಮತ್ತೆ ಪರಿಸ್ಥಿತಿಯಲ್ಲೂ ಕೂಡ ನೌಕರರಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸುಮಾರು ಐವತ್ತರಿಂದ ಅರವತ್ತು ತಿಂಗಳು ಅರಿಯರ್ಸ್ ಬಾಕಿ ಹಣ ಇರಬೇಕಾಗಿ ಕೊಡಬೇಕಾಗಿರುವಂತದ್ದು. ಸುಮಾರು ಸಾವಿರದ ಏಳ್ನೂರಿಂದ ಎಂಟುನೂರು ಕೋಟಿಯಷ್ಟು ವೇತನದ ಬಾಕಿ ಬಿಡುಗಡೆ ಆಗ್ಬೇಕಾಗಿರುವಂತದ್ದು.
Okay
ಕಳೆದ ವರ್ಷದಿಂದಲೇ ವೇತನವನ್ನ ಹೆಚ್ಚಳ ಮಾಡಬೇಕಾಗಿತ್ತು, ವೇತನವನ್ನು ಕೂಡ ಹೆಚ್ಚಳ ಮಾಡಿಲ್ಲ. ಈ ಎರಡೂ ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ಸಾರಿಗೆ ನೌಕರರು ಮುಷ್ಕರಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇರುವಂತದ್ದು. ಇವತ್ತು ಮಧ್ಯರಾತ್ರಿಯಿಂದಲೇ ಮುಷ್ಕರವನ್ನು ಮಾಡ್ತೀವಿ, ಯಾರು ಕೂಡ ಡ್ಯೂಟಿಗೆ ಹೋಗೋದಿಲ್ಲ ಅಂತೇಳಿ. ಸಾಮಾನ್ಯವಾಗಿ ಈಗಾಗಲೇ ಕಳೆದ ಇಪ್ಪತ್ತ ಒಂದು ದಿನದ ಹಿಂದೆಯೇ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಮುಷ್ಕರದ notice ಅನ್ನು ಕೂಡ ಕೊಟ್ಟಿದ್ರು.
okay
ಇವತ್ತು ಆ ನಿಟ್ಟಿನಲ್ಲಿ ಸಿಎಂ ಸಭೆ ಕೂಡ ನಡೆಯುತ್ತೆ. ಸಿಎಂ ಸಭೆಯಲ್ಲಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ಮಾತ್ರ ನಾವು ಮುಷ್ಕರದಿಂದ ವಾಪಸ್ ಆಗ್ತೀವಿ ಅಂತೇಳಿ ನಿನ್ನೆ ಕೂಡ ಸಿಐಟಿಯು ಮುಖ್ಯ ಕಚೇರಿಯಲ್ಲಿ ಒಂದು ಸಭೆಯನ್ನ ಮಾಡಿದ್ರು. ಈ ಸಭೆಯಲ್ಲಿ ಇಂದು ನಡೆಯುವಂತ ಒಂದು ಸಭೆಯಲ್ಲಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ಮಾತ್ರ ನಾವು ಮುಷ್ಕರದಿಂದ ವಾಪಸ್ ಆಗುವಂಥದ್ದು, ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂಥ ಭರವಸೆ ಕೊಟ್ರೆ ಯಾವುದೇ ಕಾರಣಕ್ಕೂ ನಾವು ಮುಷ್ಕರದಿಂದ ಹಿಂದೆ ಸರಿಯಲ್ಲ ಅನ್ನುವಂತ ಒಂದು ಎಚ್ಚರಿಕೆ ಮತ್ತೆ ಆ ಒಂದು ಸಭೆಯಲ್ಲಿ ಚರ್ಚೆ ಕೂಡ ಆಗಿರುವಂತಹ ವಿಚಾರ ಶಕುಂತಲಾ.
okay okay ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ.